ಅಲ್ಲಿ ವ್ಯವಸ್ಥಿತವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಅಭಿಮಾನ ಶೂನ್ಯ ತಿಳಿಗೇಡಿ ಹಿಂದೂಗಳು ಈ ಮುಸಲ್ಮಾನರು ಕ್ರೈಸ್ತರಿಂದ ಏನೇನು ಅಪಾಯ ಇದೆ ಅಂತ ಅವತ್ತೇ ಅರಿತುಕೊಳ್ಬೋದಿತ್ತು ಅವತ್ತೇ ಅಂಬೇಡ್ಕರ್ ಹೇಳಿದಾಗೆ ಪಾಪುಲೇಷನ್ ಎಕ್ಸ್ಚೇಂಜಿಗೆ ಹೋಗ್ಬೋದಿತ್ತು ಆದರೆ ಅವತ್ತೂ ಕೂಡ ಗಾಂಧಿ ಮಾತು ಕೇಳ್ಕೊಂಡು ಇವು ಮಾಡಲಿಲ್ಲ ಆದರೆ ಇವತ್ತು ಪರಿಸ್ಥಿತಿ ಹಾಗಾಗಿದೆ ಅಂತ ನೋಡಿ ಜಮ್ಮು ಕಾಶ್ಮೀರ ಒಂದು ರಾಜ್ಯ ಮುಸಲ್ಮಾನರ ಕೈಗೆ ಹೋದ ಕೂಡಲೇ ಅಲ್ಲಿರುವಂಥ ಕಾಶ್ಮೀರಿ ಪಂಡಿತರನ್ನು ಸಾರಾ ಸಗಟಾಗಿ ಆಚೆ ದಬ್ಬಿದರು ಆಂಧ್ರ ಪ್ರದೇಶ ಒಂದು ರಾಜ್ಯ ಕ್ರೈ ಕ್ರೈಸ್ತನ ಕೈಗೆ ಸಿಕ್ತು ಪವಿತ್ರವಾದಂಥ ತಿರುಪತಿ ತಿಮ್ಮಪ್ಪನ ಲಡ್ಡುನಲ್ಲಿ ಹಂದಿ ಕೊಬ್ಬು ದನದ ಕೊಬ್ಬು ಮೀನಿನಣ್ಣೆಯನ್ನು ಹಾಕುವಂತಹ ಕುಕೃತ್ಯವನ್ನು ಮಾಡಿ ಇಡೀ ಹಿಂದೂಗಳ ನಂಬಿಕೆಗೆ ಹೊಡೆಯುವಂಥ ಕೆಲಸವನ್ನು ಜಗನ್ಮೋಹನ್ ರೆಡ್ಡಿ ಎಂಬ ಕ್ರೈಸ್ತ ಮಾಡಿದ್ದಾನೆ ಇನ್ನಾದರೂ ಕೂಡ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು ಯಾವ ಏನು ನಾವು ಹಿಂದುತ್ವಕ್ಕೆ ಪರವಾಗಿರುವಂಥವರು ಮುಸಲ್ಮಾನರ ಬಾಹುಳ್ಯ ಮತ್ತು ಕ್ರಿಶ್ಚಿಯನ್ರ ಮತಾಂತರದ ಬಗ್ಗೆ ಮಾತನಾಡಬೇಕಾದ್ರೆ ನಮ್ಮ ಬಗ್ಗೆನೇ ಒಂದು ರೀತಿ ಅಬದ್ಧವಾದಾಗಿ ನುಡಿತಾ ಇದ್ದಂಥ ಹಿಂದೂಗಳು ಇನ್ನಾದರೂ ಅರ್ಥ ಮಾಡ್ಕೊಳ್ಬೇಕು ಮುಸಲ್ಮಾನರ ಕೈಗೆ ಕ್ರೈಸ್ತರ ಕೈಗೆ ಒಂದೊಂದೇ ರಾಜ್ಯಗಳು ಹಿಂಗೆ ಹೋಗ್ತಾ ಇದ್ದರೆ ಮುಂದೊಂದು ದಿನ ಭಾರತದಿಂದ ಹಿಂದೂಗಳೇ ಪಲಾಯನ ಮಾಡುವಂಥ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಅನ್ನೋದನ್ನು ಇವತ್ತು ನೀವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನ ವಿಚಾರದಲ್ಲಿ ನಡೆದಿರುವಂಥ ಘಟನೆ ತಿಳ್ಕೊಂಡಾದ್ರೂ ಕೂಡ ಇವರು ಅರ್ಥವನ್ನು ಮಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ರೀಡು ಪ್ರಕರಣದಲ್ಲಿ ರಾಜ್ಯಪಾಲರ ಮಾಹಿತಿ ಸೋರಿಕೆ ಆಗಿದೆ ಅಂತೇಳಿ ಒಂದು ನನಗೆ ಗೊತ್ತಿಲ್ಲ ಅದರ ಬಗ್ಗೆ